ಸದಸ್ಯರು, ಸಿದ್ಧಾರ್ಥ ವಿದ್ಯಾಸಂಸ್ಥೆಯ ಗೌರವಾನ್ವಿತ ಅಧ್ಯಕ್ಷರು, ಸಾರ್ವಜನಿಕ ಬದುಕಿನಲ್ಲಿ ಅನೇಕ ವರ್ಷಗಳಿಂದ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡು ಅತ್ಯಂತ ಪ್ರಾಮಾಣಿಕವಾಗಿ ತನ್ನ ಕೈಲಾದಷ್ಟು ಸಾರ್ವಜನಿಕ ಸೇವೆಯನ್ನು ಮಾಡಿದ್ದಾರೆ. ಇವತ್ತು ನಿನ್ನೆ ಸಂಜೆ 4, 4:30 ಗಂಟೆಯಲ್ಲಿ ಅವರು ತೀರ್ಕೊಂಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬ ವರ್ಗದವರಿಗೆ ಅವರ ನಷ್ಟವನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ಸಲ್ಲಿಸ್ತೇನೆ. ಶ್ರೀ ಮಾಲೆಯವರು ಬಹಳ ಸರಳ ಜೀವಿ. ನನಗೆ ಸುಮಾರು ನಮ್ಮ ತಂದೆಯವರ ಜೊತೆಯಲ್ಲಿ, ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಜೊತೆಯಲ್ಲಿ ಸುದೀರ್ಘವಾದಂಥ ಸಾರ್ವಜನಿಕ ಜೀವನವನ್ನು ನಡೆಸಿದ್ದಾರೆ. ಅವರು ಯಾವತ್ತೂ ಕೂಡ ಸಂಯಮವನ್ನು ಕಳ್ಕೊಂಡಿದ್ದನ್ನು ನಾನು ನೋಡಲೇ ಇಲ್ಲ. ಬಹಳ ಸಹನೆಯಿಂದ, ಬಹಳ ತಾಳ್ಮೆಯಿಂದ, ಯಾರೇ ಯಾವುದೇ ಸಮಸ್ಯೆಯನ್ನ ಅವರ ಗಮನಕ್ಕೆ ತಂದಾಗಲೂ ಕೂಡ ತನ್ನ ಸಹನೆಯನ್ನು ಕಳ್ಕೊಳ್ಳದೆ ಇರತಕ್ಕಂಥ ಶಾಂತಿಯ ಮೂರ್ತಿಯಾಗಿದ್ದರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಮಗೆಲ್ಲರಿಗೂ ನಷ್ಟ ಆಗಿದೆ, ನೋವಾಗಿದೆ. ಇಂತಹ ವ್ಯಕ್ತಿಗಳ ಸಮಾಜದಲ್ಲಿ ಇಂತಹ ವ್ಯಕ್ತಿಗಳ ಕಳ್ಕೊಂಡಾಗ ನಮಗೆ ಅವರ ಪ್ರಾಮುಖ್ಯತೆ ಅರ್ಥ ಆಗ್ತದೆ. ಯಾಕೆಂದರೆ ಇವತ್ತಿನ ದಿವಸ ಸಾರ್ವಜನಿಕ ಜೀವನ ಅನ್ನತಕ್ಕಂಥದ್ದು ಒಂದು ದೊಡ್ಡ ಪ್ರಶ್ನೆಯನ್ನ ಹಾಕುವಂಥ ಜೀವನ ಆಗಿದೆ.